ಇನ್ನು ಮಾಲೂರು ಮರುಮತ ಎಣಿಕೆ ಕಾರ್ಯ ಮುಕ್ತಾಯಗೊಂಡಿದ್ದು ಸತತ ಹದಿನೈದು ಗಂಟೆಗಳ ಕಾಲ ಮತ ಎಣಿಕೆ ಕಾರ್ಯ ನಡೆದಿದೆ. ಮತ ಎಣಿಕೆ ಪೂರ್ಣಗೊಂಡ್ರೂ ಕೂಡ ಫಲಿತಾಂಶ ಮಾತ್ರ ಪ್ರಕಟವಾಗಿಲ್ಲ. ಮುಚ್ಚಿದ ಲಕೋಟೆಯಲ್ಲಿ ಫಲಿತಾಂಶ ಕೋರ್ಟ್ಗೆ ಸಲ್ಲಿಕೆಯಾಗಿದ್ದು ಸುಪ್ರೀಂ ಕೋರ್ಟೇ ಫಲಿತಾಂಶವನ್ನ ಪ್ರಕಟ ಮಾಡಲಿದೆ. ನವೆಂಬರ್ ಇಪ್ಪತ್ನಾಲ್ಕರಂದು ಸುಪ್ರೀಂ ಕೋರ್ಟ್ನಿಂದ ಫಲಿತಾಂಶ ಪ್ರಕಟವಾಗುತ್ತೆ. ಮಾಲೂರು ವಿಧಾನಸಭೆ ಚುನಾವಣೆಯಲ್ಲಿ ಅಕ್ರಮ ನಡೆದಿದೆ, ಹಾಗಾಗಿ ಮರುಮತಕ್ಕೆ ಮತವನ್ನ ಎಣಿಕೆ ಮಾಡಬೇಕು ಅಂತ ಮಂಜುನಾಥ್ ಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಮಾಡಿದ್ರು. ಅರ್ಜಿಯನ್ನ ಪುರಸ್ಕರಿಸಿ ವಿಚಾರಣೆ ನಡೆಸಿದಂತ ಕೋರ್ಟ್ ಮರುಮತ ಎಣಿಕೆಗೆ ಆದೇಶವನ್ನ ಕೊಟ್ಟಿತ್ತು. ಆದ್ರೆ ಯಾವುದೇ ಕಾರಣಕ್ಕೂ ಫಲಿತಾಂಶವನ್ನ ಮಾತ್ರ ಪ್ರಕಟ ಮಾಡಬಾರದು, ಮುಚ್ಚಿದ ಲಕೋಟೆಯಲ್ಲಿ ಕೋರ್ಟ್ಗೆ ಸಲ್ಲಿಕೆ ಮಾಡಬೇಕು, ಸುಪ್ರೀಂ ಕೋರ್ಟೆ ಫಲಿತಾಂಶ ಪ್ರಕಟ ಮಾಡುತ್ತೆ ಅಂತ ಕೋರ್ಟ್ ನಿರ್ದೇಶನವನ್ನ ಕೊಟ್ಟಿತ್ತು. ಅದರ ಬೆನ್ನಲ್ಲೇ ಈಗ ಮರುಮತ ಎಣಿಕೆ ಮುಕ್ತಾಯಗೊಂಡಿದ್ದು ಮುಚ್ಚಿದ ಲಕೋಟೆಯಲ್ಲಿ ಫಲಿತಾಂಶ ಸುಪ್ರೀಂ ಕೋರ್ಟ್ಗೆ ಸಲ್ಲಿಕೆ ಆಗಿದೆ. ಇನ್ನು ರೀಕೌಂಟಿಂಗ್ ಆದ್ರೂ ಕೂಡ ಯಾವುದೇ ಬದಲಾವಣೆ ಕಂಡಿಲ್ಲ. ಮಾಲೂರು ಜನರಿಗೆ ಮತ್ತು ಬಂಧುಗಳಿಗೆ ನನ್ನ ಧನ್ಯವಾದ. ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಗಮನ ಹರಿಸ್ತೀನಿ ಅಂತ ಶಾಸಕ ಕೆವೈ ನಂಜೇಗೌಡ ಹೇಳಿದ್ದಾರೆ. ಅಧಿಕಾರಿಗಳು ಅವರ ಕೆಲಸವನ್ನ ಜವಾಬ್ದಾರಿಯಿಂದ ಮಾಡಿದ್ದಾರೆ. ಇಷ್ಟು ದಿನ ನಾನು ನೋವು ತಿಂದಿದ್ದಕ್ಕೆ ಇಂದು ನ್ಯಾಯ ಸಿಕ್ಕಿದೆ. ಕ್ಷೇತ್ರದ ಅಭಿವೃದ್ಧಿಯಷ್ಟೇ ನನ್ನ ಮುಂದಿದೆ ಅಂತ ಮಾಲೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಕೆವೈ ನಂಜೇಗೌಡ ಹೇಳಿರೋದು.
ಸುಪ್ರೀಂ ಕೋರ್ಟು ನ್ಯಾಯಾಲಯ ಒಂದು ಆದೇಶ ಕೊಟ್ಟಾದ ಮೇಲೆ ಇವತ್ತೇನು ರೀಕೌಂಟಿಂಗ್ ಮಾಡಬೇಕು ಅಂತೇಳಿ ಆಯಿತು, ಕೋರ್ಟ್ ಆದೇಶ ಅದ ಪ್ರಕಾರ ರೀಕೌಂಟಿಂಗ್ ಕೂಡ ಇವತ್ತಾಯಿತು. ಯಾವತ್ತೂ ಕೂಡ ಅಷ್ಟೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದಾರೆ, ಆ ಸಂವಿಧಾನ ಗೌರವಿಸಬೇಕಾಗ್ತದೆ. ಆ ಗೌರವ ಗೌರವ ಕೊಡಂಥವ್ರಿಗೆ ಆ ಸಂವಿಧಾನ ಗೌರವ ಗೊತ್ತಿರ್ತದೆ, ಇವರಿಗೆಲ್ಲ ಅದೆಲ್ಲ ಗೊತ್ತಿಲ್ಲ. ಅದರಿಂದ ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಸಂವಿಧಾನ ನಂಬಿಕೆ ಇಟ್ಟಿರೋರು ನಾವು. ಇವತ್ತು ಕೌಂಟಿಂಗ್ ಆದರೂ ಕೂಡ ಯಾವುದೂ ಡಿಫರೆನ್ಸ್ಗಳನ್ನು ಕಂಡಿಲ್ಲ, ಖುಷಿ ಆಗ್ತದೆ. ನಾನು ಇನ್ನೂ ಒಂದು ನಾನು ಎಲ್ಲರಿಗೂ ಏನು ಅಭಿನಂದನೆಗಳು ಹೇಳಿದ್ದೀನಿ, ಇನ್ನೂ ಒಬ್ಬರಿಗೆ ಹೇಳಬೇಕಾಗ್ತದೆ. ಏನು ಕೌಂಟಿಂಗ್ ಆಯಿತು, ಹೋದ ಕೌಂಟಿಂಗಲ್ಲಿ ಅಧಿಕಾರಿಗಳು ಕೌಂಟಿಂಗ್ ಮಾಡಿದ್ದನ್ನು ಅನುಮಾನ ಪಡ್ತಾ ಇದ್ವಿ, ಪ್ರೊಸೀಜರ್ ಲ್ಯಾಪ್ಸ್ ಆಗಿದೆ ಅನ್ನೋದು, ಏನೋ ಮಾಡಿಬಿಟ್ಟವ್ರೆ ಅನ್ನೋದು, ಏನೋ ಅಕ್ರಮ ಮಾಡಿಬಿಟ್ಟಿದ್ದಾರೆ ಅನ್ನೋದು. ನಿಜವಾಗ್ಲೂ ಖುಷಿ ಆಗಿದೆ ಏನಂದ್ರೆ ನನಗೆ ಅವತ್ತು ಅಧಿಕಾರಿಗಳು ಯಾರು ಮಾಡಿದ್ರೋ ಏನೋ ನನಗೆ ಗೊತ್ತಿಲ್ಲ. ಅವತ್ತು.
ರೀಕೌಂಟಿಂಗ್ ಎಲ್ಲ ತುಂಬ ಚೆನ್ನಾಗಿ ನಡೆದಿದೆ. ಅಧಿಕಾರಿಗಳು ಕೂಡ ತುಂಬ ಸ್ಪಷ್ಟವಾಗಿ ನೀಟಾಗಿ ಯಾವ ರೀತಿ ಕಾನೂನು ರೀತಿ ಚುನಾವಣೆ ರೀಕೌಂಟಿಂಗ್ ಮಾಡಬೇಕು ಆ ರೀತಿ ರೀಕೌಂಟಿಂಗ್ ಮಾಡಿದ್ದಾರೆ. ಹಾಗಾಗಿ ತುಂಬ ಚೆಂದಾಗಿ ಎಲ್ಲ ಪ್ರತಿಯೊಂದು ಕೂಡ ಏನೆಲ್ಲ ಅಬ್ಜೆಕ್ಷನ್ಗಳಿತ್ತು ಆ ಅಬ್ಜೆಕ್ಷನ್ಗಳು ತಕ್ಕದಂಗೆ ಎಲ್ಲ ರೀಕೌಂಟಿಂಗು ಏನೆಲ್ಲ ಮಾಡಬೇಕು ಅದನ್ನೆಲ್ಲ ಮಾಡಿದ್ದಾರೆ.
ವಿ ವಿ ಪ್ಯಾಟ್ದು ಎಲ್ಲ ಮುಗ್ದಿದೆ. ಹಾಂ, ಈಗ ಒಂದು ಸುಮ್ಮನೆ ಸ್ಯಾಂಪಲ್ ಒಂದು ಐದು ಬೂತ್ಗೆ ರೀ ರೀಪ್ಯಾಟ್ ರೀಪ್ಯಾಟಿಂಗ್ ತೊಗೊಂಡು ಅದು ಚೆಕ್ ಮಾಡಬೇಕು. ಅದೊಂದು ಚ ನಡೀತಾ ಇದೆ ಪ್ರಕ್ರಿಯೆ. ಇನ್ನೆಲ್ಲ ಆಲ್ರೆಡಿ ಇನ್ನು ಬೂತಲ್ಲೆಲ್ಲ ಏನೆಲ್ಲ ಚೆಕ್ ಮಾಡಬೇಕು, ಈಗಾಗಲೇ ಕೌಂಟಿಂಗ್ ಎಲ್ಲ ಮುಗ್ದಿದೆ. ರೀ.
ಮಾಲೂರು ವಿಧಾನಸಭಾ ಕ್ಷೇತ್ರದ ಮರು ಎಣಿಕೆ ಮುಕ್ತಾಯವಾಗಿದ್ದು, ನನಗೆ ಈ ಮರು ಎಣಿಕೆ ಕಾರ್ಯ ತೃಪ್ತಿ ತಂದಿಲ್ಲ ಅಂತ ದೂರುದಾರ ಮಂಜುನಾಥ್ ಗೌಡ ಹೊಸ ಬಾಂಬ್ ಸಿಡಿಸಿದ್ದಾರೆ. ಎಲ್ಲ ವಿವಿಪ್ಯಾಟ್ಗಳನ್ನ ಎಣಿಕೆ ಮಾಡಬೇಕಿತ್ತು. ಇಪ್ಪತ್ನಾಲ್ಕನೇ ತಾರೀಕು ಈ ಬಗ್ಗೆ ಸುಪ್ರೀಂ ಕೋರ್ಟ್ನಲ್ಲಿ ತಿಳಿಸ್ತೀನಿ, ನಮ್ಮ ಅಭಿಪ್ರಾಯ ಆಲಿಸಿ ತೀರ್ಪು ಕೊಡ್ಲಿದೆ ಅಂತ ಮಂಜುನಾಥ್ ಗೌಡ ಹೇಳಿರೋದು. ಉಳಿದವರಿಗೆ ಮರು ಎಣಿಕೆ ತೃಪ್ತಿ ತಂದಿರ್ಬೋದು, ಆದ್ರೆ ನನ್ಗೆ ತೃಪ್ತಿ ತಂದಿಲ್ಲ. ತಪ್ಪನ್ನ ಸರಿ ಮಾಡುವ ಅವಕಾಶ ಅಧಿಕಾರಿಗಳಿತ್ತು, ಆದ್ರೆ ಸರಿಪಡಿಸುವ ಕೆಲಸ ಮಾಡಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಎರಡೂವರೆ ವರ್ಷ ಹೋರಾಟ, ಎರಡೂವರೆ ವರ್ಷ ಹೋರಾಟ ಮಾಡಿದ್ದು. ನಿಮ್ಗೆ ಹೇಳ್ತಾನೆ ಇದ್ದೆ, ವಿ ವಿ ಪ್ಯಾಟ್ ಪೂರ್ತಿ ಕೌಂಟ್ ಆಗಬೇಕು, ಆ ಸೆವೆಂಟೀನ್ ಎ ರಿಜಿಸ್ಟರ್ ನಮಗೆ ಬೇಕೇ ಬೇಕು ಅಂತ. ಮಾಡಲಿಲ್ಲ. ಕೊನೆಗೆ ಅವೆರಡು ಬಿಟ್ಟೇ ಬಿಟ್ರು. ಬರೀ ಇ ವಿ ಎಮ್ ಮಾಡಿಸಿ ಕಳಿಸಿದ್ರು. ನಾನು ಅವ್ರಿಗೆ ಇವಾಗಲೂ ಹೇಳ್ತೇನೆ, ತಪ್ಪು ಮಾಡಿದ್ರು ಇದೆಲ್ಲ ಅಂತಲ್ಲ, ನಮ್ಮ ಅನುಮಾನ ಏನಿತ್ತು ಅದನ್ನ ನಿವಾರಿಸೋಕ್ಕೆ ಅವ್ರ ಕೈಲಾಗಲಿಲ್ಲ. ನಮ್ಮ ಪ್ರೇಯರ್ ಏನಿತ್ತು ಸುಪ್ರೀಂ ಕೋರ್ಟ್ ಹೈಕೋರ್ಟಲ್ಲಿ, ಅದನ್ನು ಅವರು ಗಣನೆಗೆ ತಗೊಳ್ಳಿಲ್ಲ. ಎಲ್ಲ ಬರ್ದಿದ್ದೀವಿ ಅಬ್ಜೆಕ್ಷನ್ಸ್, ಒಂದೊಂದು ನಿಮಿಷಕ್ಕೂ ಕೊಟ್ಟಿದ್ದೀವಿ, ಒಂದು ಇಪ್ಪತ್ತು ಅಬ್ಜೆಕ್ಷನ್ಸ್ ಕೊಟ್ಟಿದ್ದೀವಿ. ಅಷ್ಟನ್ನು ಎಲ್ಲ ಸುಪ್ರೀಂ ಕೋರ್ಟ್ಗೆ ಇಲ್ಲಿ ಏನೇನು ಲ್ಯಾಪ್ಸಸ್ ಇದೆ ತಿಳಿಸ್ತೀವಿ. ಬರೋ ದಿನಗಳಲ್ಲಾದರೂ ಚುನಾವಣೆಗೆ ನಾನು ಇವಾಗ ರೀ ಎಲೆಕ್ಷನ್ಗೆ ಹೋಗ್ಬೋದು, ಕೇಳ್ಬೋದು ಇದೆಲ್ಲ ಆಗಿದೆ ಅಂತ. ನಂಗೆ ಸರಿ ಕಾಣಿಸಲ್ಲ ಬ್ಯಾಕ್ ಡೋರಲ್ಲಿ ಅದೇನೋ ಆಗಿದೆ ಅಂತೇಳಿ ಅಂತ. ಬಟ್ ಇದು ಏನೇನು ತಪ್ಪುಗಳಾಗಿದೆ ಎಲ್ಲ ತಿಳಿಸ್ತೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.